ನೋಡೋಣ ಬನ್ನಿ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂಧಿತರಾಗಿ ಜೈಲು ಸೇರಿರುವ ನಟ Darshan ಮತ್ತು ಪವಿತ್ರ ಗೌಡ ಇವರ ಜಾಮೀನು ಅರ್ಜಿ ವಿಚಾರಣೆ ಇವತ್ತೇ ನಡೆಯಲಿದೆ. ಬೆಂಗಳೂರಿನ 52ನೇ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಇವರ ಜಾಮೀನು ಅರ್ಜಿಯ ವಿಚಾರಣೆ ನಡೆಯುತ್ತೆ. Darshan ಹಾಗೂ ಅವರ ಅಭಿಮಾನಿಗಳು ಜಾಮೀನು ಸಿಗುವ ನಿರೀಕ್ಷೆಯಲ್ಲಿದ್ದಾರೆ. ಪೊಲೀಸರು ಪ್ರಕರಣದ ಆರೋಪ ಪಟ್ಟಿ ಸಲ್ಲಿಸಿದ ಬಳಿಕ Darshan ಪರ ವಕೀಲರು ಸೆಪ್ಟೆಂಬರ್ 21ಕ್ಕೆ ಬೆಂಗಳೂರಿನ 57ನೇ ಸಿಟಿ ಸಿವಿಲ್ ನ್ಯಾಯಾಲಯಕ್ಕೆ ಜಾಮೀನು ಅರ್ಜಿ ಸಲ್ಲಿಸಿದ್ದರು. ಬಳಿಕ ಕೋರ್ಟ್ ಅರ್ಜಿ ವಿಚಾರಣೆಯನ್ನ ಸೆಪ್ಟೆಂಬರ್ 27ಕ್ಕೆ ಮುಂದೂಡಿತ್ತು. Darshan ಪರ ವಕೀಲರು ವಾದ ಮಂಡನೆಗೆ ಸಮಯ ಕೇಳಿದ್ರಿಂದ ನ್ಯಾಯಾಧೀಶರು ಅಂತಿಮವಾಗಿ ಸೆಪ್ಟೆಂಬರ್ 30ಕ್ಕೆ ವಿಚಾರಣೆಯನ್ನು ಮುಂದೂಡಿದರು. ಹಾಗಾಗಿ ಈ ದಿನ Darshan ಅವರ ಜಾಮೀನು ಅರ್ಜಿಯ ಭವಿಷ್ಯ ನಿರ್ಧಾರ ಆಗುತ್ತೆ. ಜೊತೆಗೆ ಪವಿತ್ರ ಗೌಡ A1 ಆರೋಪಿ, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A1 ಆರೋಪಿ ಪವಿತ್ರ ಗೌಡ ಅವರ ಜಾಮೀನು ಅರ್ಜಿಯ ವಿಚಾರಣೆಯೂ ಸಹ ಇವತ್ತೇ ನಡೆಯುತ್ತೆ. ಜೊತೆಗೆ A2 ಆರೋಪಿ ಚಿತ್ರನಟ Darshan ಅವರ ಜಾಮೀನು ಅರ್ಜಿಯ ವಿಚಾರಣೆಯೂ ಸಹ ಈ ನ್ಯಾಯಾಲಯದಲ್ಲಿ 57ನೇ ಸಿಟಿ ಸಿವಿಲ್ ನ್ಯಾಯಾಲಯದಲ್ಲಿ ಇವರ ಜಾಮೀನು ಅರ್ಜಿಯ ವಿಚಾರಣೆ ನಡೆಯುತ್ತೆ.
Darshan ಅವರ ಜಾಮೀನು ಅರ್ಜಿ ಸೆಪ್ಟೆಂಬರ್ 27ಕ್ಕೆ ವಿಚಾರಣೆಗೆ ಬಂದಿತ್ತು. ಆದರೆ ದರ್ಶನ್ ಪರ ವಕೀಲರು ಸಮಯಾವಕಾಶವನ್ನು ಕೇಳಿದ್ರು. ಹಾಗಾಗಿ 57ನೇ ಸಿಟಿ ಸಿವಿಲ್ ಕೋರ್ಟ್ ನ್ಯಾಯಾಲಯ ಸೆಪ್ಟೆಂಬರ್ 30ಕ್ಕೆ ಅರ್ಜಿಯನ್ನ ಮುಂದೂಡಿತು, ಜಾಮೀನು ಅರ್ಜಿ ವಿಚಾರಣೆಯನ್ನ. ಸೆಪ್ಟೆಂಬರ್ 30ಕ್ಕೆ ಬರೀ ದರ್ಶನ್ ಮಾತ್ರ ಅಲ್ಲ, ಪವಿತ್ರ ಗೌಡ ಅವರ ಜಾಮೀನು ಅರ್ಜಿಯ ವಿಚಾರಣೆಯೂ ಸಹ ನಡೆಯುತ್ತೆ. ದರ್ಶನ್ ಪರ ವಕೀಲ ಸುನೀಲ್ ಅವರು ಈ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದರು. ಅವರು ಹಲವು ವಾದಗಳನ್ನು ನ್ಯಾಯಾಲಯದ ಮುಂದೆ ಇಟ್ಟಿದ್ದಾರೆ. ಬಹಳ ಪ್ರಮುಖವಾಗಿ ದರ್ಶನ್ ಹೇಳಿಕೆ ಆಧರಿಸಿ ಸಾಕ್ಷಿ ಸಂಗ್ರಹಿಸಿದ್ದಾಗಿ ಪೊಲೀಸರು ಚಾರ್ಜ್ ಶೀಟಲ್ಲಿ ಹೇಳಿದ್ದಾರೆ. ಆದರೆ ಸಾಕ್ಷಿಗಳನ್ನ ಗಮನಿಸಿದರೆ ಪ್ರಾಸಿಕ್ಯೂಷನ್ ಆರೋಪ ಸುಳ್ಳು ಅಂತ ಅನಿಸುತ್ತೆ ಅಂತ ದರ್ಶನ್ ಪರ ವಕೀಲರು ತಮ್ಮ ಆಕ್ಷೇಪಣೆಯನ್ನು ಹೇಳಿದರು. ಸಾಕ್ಷ್ಯಾಧಾರಗಳನ್ನು ಸೃಷ್ಟಿಸಿದ್ದಾರೆ ಅಂತ ದರ್ಶನ್ ಪರ ವಕೀಲರು ವಾದವನ್ನು ಮಾಡಿದರು. ಇತರೆ ಆರೋಪಿಗಳೊಂದಿಗೆ ದರ್ಶನ್ ದೂರವಾಣಿ ಕರೆ ಮಾಡಿ ವಿವರ ಸಂಗ್ರಹ ಮಾಡಿದ್ದಾರೆ ಅಂತ ಚಾರ್ಜ್ ಶೀಟಲ್ಲಿ ಹೇಳಲಾಗಿದೆ. ರೇಣುಕಾಸ್ವಾಮಿ ಮೇಲಿನ ಹಲ್ಲೆ ದರ್ಶನ್ಗೆ ತಿಳಿದಿತ್ತು ಅಂತ ಈ ಚಾರ್ಜ್ ಶೀಟಲ್ಲಿ ಬಿಂಬಿಸಿದ್ದಾರೆ. ಅಂದ್ರೆ ಅವ್ರ ಜೊತೆ ಕರೆ ಮಾಡಿ ಮಾಹಿತಿ ತಗೊಂಡ್ರು ಅಂತ ಈ ಚಾರ್ಜ್ ಶೀಟಲ್ಲಿ ಹೇಳಿದ್ದಾರೆ ಪೊಲೀಸರು ಸಲ್ಲಿಸಿರ್ತಕ್ಕಂಥ ಚಾರ್ಜ್ ಶೀಟಲ್ಲಿ. ಆದರೆ ದರ್ಶನ್ ಕರೆ ಮಾಡಿರೋದು ತಮ್ಮ ಸ್ನೇಹಿತರಿಗೆ, ಉದ್ಯೋಗಿಗಳಿಗೆ, ಮತ್ತಿತರರಿಗೆ. ಅವ್ರ ಜೊತೆಗೆ ದರ್ಶನ್ ಅವರು ಸಹಜವಾಗಿಯೇ ಮಾತನಾಡಿದರೆ, ಅಂದ್ರೆ ದರ್ಶನ್ ಪರ ವಕೀಲರು ಸುನಿಲ್ ಅವ್ರು ಹೇಳೋದೇನು ಅಂತಂದ್ರೆ, ದರ್ಶನ್ ಅವ್ರಿಗೆ ಇದು ಯಾವ್ದು ವಿಷಯನೇ ಗೊತ್ತಿಲ್ಲ, ಫೋನ್ ಮಾಡಿರೋದು ಹೌದು, ಆದ್ರೆ ಫೋನ್ ಮಾಡಿ ಅವರೇನು ನೀವು ಹೊಡಿರಿ ಬಡೀರಿ ಅಂತ ಹೇಳಿದಾರ? ಇಲ್ಲ, ಸುಮ್ಮನೆ ಕ್ಯಾಶುವಲ್ ಆಗಿ ಮಾತಾಡಿದಾರೆ ಅವರು ಅಂತ ದರ್ಶನ್ ಪರ ವಕೀಲರು ತಮ್ಮ ಜಾಮೀನು ಅರ್ಜಿಗೆ ತಮ್ಮ ಅಭಿಪ್ರಾಯವನ್ನು ಮಂಡಿಸ್ತಾ ಇದ್ದಾರೆ. ಕೃತ್ಯದ 4 ದಿನದ ಬಳಿಕ ಪೋಸ್ಟ್ ಮಾರ್ಟಮ್ ಮಾಡಲಾಗಿದೆ. ಯಾರು ರೇಣುಕಾಸ್ವಾಮಿಯ ಬಾಡಿ ಸಿಕ್ತಲ್ಲ, ಕೃತ್ಯ ನಡೆದು 4 ದಿನ ಆಗಿತ್ತು, 4 ದಿನದ ಬಳಿಕ ಪೋಸ್ಟ್ ಮಾರ್ಟಮ್ ಆಗಿದೆ. ಈ ವಿಳಂಬಕ್ಕೆ ಏನು ಕಾರಣ ಅಂತ ತನಿಖಾಧಿಕಾರಿ ಏನು ಹೇಳಿಲ್ಲ. ರೇಣುಕಾಸ್ವಾಮಿ ತಲೆ ಮೇಲೆ 2.5 ಇಂಟು 1 ಸೆಂಟಿಮೀಟರ್ನ ಆಳ ಗಾಯ ಇದೆ ಅಂತ ಹೇಳ್ತಾರೆ. ಮೃತದೇಹದ ಕೆಲವೆಡೆ ಏಟುಗಳ ಗುರುತಿವೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಶವಪರೀಕ್ಷೆ ನಡೆದ ವೈದ್ಯರ ವರದಿಯಲ್ಲಿ ಸ್ಪಷ್ಟತೆ ಇಲ್ಲ. ಸಾವಿಗೆ ನಿಜವಾದ ಕಾರಣ ಏನು, ಸಾವಿನ ಸಮಯ ಎಷ್ಟು ಅನ್ನೋದ್ರ ಬಗ್ಗೆ ಈ ವೈದ್ಯಾಧಿಕಾರಿಗಳು ನೀಡಿರ್ತಕ್ಕಂಥ ವರದಿಯಲ್ಲಿ ಸ್ಪಷ್ಟನೆ ಇಲ್ಲ ಅಂತ ಹೇಳಿ ಅವರ ಪರ ವಕೀಲರು ಹೇಳ್ತಾ ಇದ್ದಾರೆ. ಇನ್ನು ಆರೋಪಿಗಳ ಮೊಬೈಲ್ ಸಂದೇಶಕ್ಕೂ ದರ್ಶನ್ಗೂ ಸಂಬಂಧ ಇಲ್ಲ. ಮೊಬೈಲ್ ಸಂದೇಶಗಳಿಗೆ ದರ್ಶನ್ ಅವ್ರಿಗೆ ಬಂದು ಅದು ಏನು ಸತ್ಯಾಸತ್ಯತೆ ಇಲ್ಲ. ಅದರಲ್ಲಿ CCTV ದೃಶ್ಯಾವಳಿ ಸರಿ ಅಂತ ನಂಬಿದ್ರು ಸಹ ಅದರಲ್ಲಿ ದರ್ಶನ್ ಪಾತ್ರ ಸಾಬೀತಾಗುತ್ತಾ? ದರ್ಶನ್ ಹೊಡೆದಿದ್ದೇನಾದ್ರೆ ಕಾಣ್ತಿದೆ CCTVಲಿ? ಇಲ್ಲ. ಆಮೇಲೆ CRPC section 164 ಹೇಳಿಕೆಗೂ ವೈದ್ಯಕೀಯ ವರದಿಗೂ ವ್ಯತ್ಯಾಸ ಇದೆ, ವೈಜ್ಞಾನಿಕ ಸಾಕ್ಷಿಗೂ ಪ್ರತ್ಯಕ್ಷ ಸಾಕ್ಷಿ ಹೇಳಿಕೆಗೂ ವ್ಯತ್ಯಾಸ ಇದೆ. ದರ್ಶನ್ ಅವರು ಮುಗ್ಧ, ಅವರನ್ನ ಈ ಕೇಸಲ್ಲಿ ಎಳೆತರಲಾಗಿದೆ, ಅವ್ರನ್ನ ಫಿಟ್ ಮಾಡ್ತಾ ಇದ್ದಾರೆ ಕೇಸಲ್ಲಿ ಅಂತ ದರ್ಶನ್ ಅವರ ಪರ ವಕೀಲರ ವಾದ.
Darshan ಸ್ಥಾನಮಾನ ನೋಡಿದರೆ ಅವರೇನು ತಪ್ಸ್ಕೊಂಡು ಓಡೋಗಲ್ಲ ಅವ್ರು ಎಲ್ಲಿಗೂ. ಖ್ಯಾತ ಚಿತ್ರನಟ ಅವರು, ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿ, ಮುಗ್ಧ ಅವರು, ಸಾಮಾಜಿಕ ಕಾರ್ಯದಲ್ಲೂ ಸಹ ಇದ್ದಾರೆ. ಹಾಗಾಗಿ ಅವರಿಗೆ ಜಾಮೀನು ಕೊಟ್ಟರೆ ಅವರೇನು ಓಡೋಗಲ್ಲ, ಅವ್ರು ಇರ್ತಾರೆ, ನ್ಯಾಯಾಲಯದ ಆದೇಶದಂತೆ ಇರ್ತಾರೆ. ಯಾವತ್ತು ಹಾಜರಾಗಬೇಕು ಅವತ್ತು ಬರ್ತಾರೆ, ತನಿಖೆಗೆ ಸಹಕಾರ ಕೊಡ್ತಾರೆ. ಹಾಗಾಗಿ ಅವರಿಗೆ ಜಾಮೀನು ಕೊಡಬೇಕು ಅಂತೇಳಿ ದರ್ಶನ್ ಪರ ವಕೀಲರು ನ್ಯಾಯಾಲಯದ ಮುಂದೆ ಮನವಿ ಮಾಡಿದ್ದಾರೆ. ಆದರೆ ಇವತ್ತಿನ ವಿಚಾರಣೆ ಶುರುವಾಗಬೇಕಾಗಿದೆ. ಇನ್ನು ಇವರ ಮನವಿಯ ಬಗ್ಗೆ ನ್ಯಾಯಾಲಯ ಏನು ಹೇಳುತ್ತೆ? ಇವರೇನಾದರೂ ಹೆಚ್ಚುವರಿ ವಾದವನ್ನು ಮಂಡಿಸ್ತಾರಾ ಅಥವಾ ಪ್ರಾಸಿಕ್ಯೂಷನ್ ಅಭಿಯೋಜನೆಯವರು ಅಭಿಯೋಜಕರು ಅವರೇನಾದರೂ ಆಕ್ಷೇಪಣೆಗೆ ಇನ್ನೂ ಸ್ಟ್ರಾಂಗ್ ಆದ ಅಬ್ಜೆಕ್ಷನ್ ಏನಾದರೂ ಸಲ್ಲಿಸ್ತಾರಾ, ಏನು ಮಾಡ್ತಾರೆ ಅನ್ನೋದು ಇವತ್ತಿನ ವಿಚಾರಣೆಯಲ್ಲಿ ಗೊತ್ತಾಗುತ್ತೆ.